ದಿನಾಂಕ 17 ಡಿಸೆಂಬರ್ 2025ರಂದು ಸೈನಿಕ ಕಲ್ಯಾಣ ಮತ್ತು ಪುನರ್ವಸತಿ ಇಲಾಖೆಯ ನೇತೃತ್ವದಲ್ಲಿ ಜಿಲ್ಲಾಡಳಿತ ಭವನದಲ್ಲಿ ಶಶಸ್ತ್ರ ಸೇನಾ ಪಡೆಗಳ ಧ್ವಜ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ Bagalakot ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀ ಸಂಗಪ್ಪ ಎಂ ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಹೆಚ್ಚುವರಿ ಜಿಲ್ಲಾಧಿಕಾರಿಗಳಾದ ಶ್ರೀ ಅಶೋಕ್ ತೇಲಿ ಹಾಗೂ ಸೈನಿಕ ಕಲ್ಯಾಣ ಮತ್ತು ಪುನರ್ವಸತಿ ಇಲಾಖೆಯ ನಿರ್ದೇಶಕರಾದ ಹಾಗೂ Bagalakot ತಾಲೂಕಿನ ತಹಶೀಲ್ದಾರರಾದ ಶ್ರೀ ವಾಸುದೇವಸ್ವಾಮಿ ಉಪಸ್ಥಿತರಿದ್ದರು. ಮಾನ್ಯ ಜಿಲ್ಲಾಧಿಕಾರಿಗಳು ಧ್ವಜ ದಿನಾಚರಣೆಯ ಮಹತ್ವವನ್ನು ಎಲ್ಲರಿಗೂ ತಿಳಿಸಿದರು. ಈ ಶಸಸ್ತ್ರ ಸೇನಾ ಪಡೆಗಳ ಸಣ್ಣ ಸಣ್ಣ ಧ್ವಜಗಳನ್ನು ಎಲ್ಲ ನಾಗರಿಕರಿಗೆ ಹಂಚಿಕೆ ಮಾಡಿ ಅದರಿಂದ ಬಂದ ಹಣದಿಂದ ವೀರಮರಣ ಹೊಂದಿದಂಥ ಸೈನಿಕರ ಕುಟುಂಬಕ್ಕೆ ಮತ್ತು ಮಾಜಿ ಸೈನಿಕರ ಕಲ್ಯಾಣಕ್ಕಾಗಿ ಉಪಯೋಗ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಜಿ ಸೈನಿಕರ ಹಾಗೂ ವೀರನಾರಿಯರ ಮತ್ತು ವಿಧವೆಯರ ಸಮಸ್ಯೆಗಳನ್ನು ಆಲಿಸಿ ಎಲ್ಲರ ಸಮಸ್ಯೆಗಳನ್ನು ಇತ್ಯರ್ಥಪಡಿಸುವುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸೈನಿಕ ಕಲ್ಯಾಣ ಇಲಾಖೆಯ ಸೂಪರಿಂಟೆಂಡೆಂಟ್ ಶ್ರೀ ಅನಿಲ್ ಎಸ್ ಮತ್ತು ಪಾಂಡುರಂಗ ಬ್ಯಾಳಿ ಮತ್ತು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ Bagalakotದ ಅಧ್ಯಕ್ಷರಾದ ಶ್ರೀ ಗದಿಗಪ್ಪ ಅರಿಕೇರಿ ಮತ್ತು ಹುನಗುಂದ ತಾಲೂಕಿನ ಅಧ್ಯಕ್ಷರಾದ ಬಾಲಪ್ಪ ಕಿರುಸೂರ್, ಗುಳೇದಗುಡ್ಡ ತಾಲೂಕಿನ ಅಧ್ಯಕ್ಷರಾದ ಶ್ರೀ ಸುಭಾಷ್ ಕೋಟಿ, ರಬಕವಿ ಬನಹಟ್ಟಿ ತಾಲೂಕಿನ ಅಧ್ಯಕ್ಷರಾದ ಬಸಪ್ಪ ಮಂಗರವಾಡಿ, ಬೀಳಗಿ ತಾಲೂಕಿನ ಅಧ್ಯಕ್ಷರಾದ ಮಲ್ಲಪ್ಪ ಕೋಮಾರ್ ದೇಸಾಯಿ, ಲೋಕಾಪುರ ಎಕೆಎಂಎಸ್ ಸಂಘದ ಅಧ್ಯಕ್ಷರಾದ ಶ್ರೀ ಸಿಎಂ ಪಾಟೀಲ್, Bagalakotದ ಮಾಜಿ ಸೈನಿಕರಾದ ಶ್ರೀ HR Kulkarni, Chandrashekhar Badnur, Shri Raju Sulikeri, Ravidas Lamani, Vijay Rathod, Manjunath Chittaragi, Hanumantha Hosamani, RB Hoogar, Shri Mahadev Gunni, Shankarappa Barker, Chandrashekhar Benchamatti, ವೀರನಾರಿಯರ ಘಟಕದ ಜಿಲ್ಲಾ ಅಧ್ಯಕ್ಷರಾದ ಗಂಗಮ್ಮ ಬಾರ್ಕೇರ್ ಹಾಗೂ ವೀರನಾರಿಯರಾದ ಲಕ್ಷ್ಮೀ ಹುಲ್ಲಳ್ಳಿ, ಗೀತಾ ಬಳಬಟ್ಟಿ, ಲಕ್ಷ್ಮೀ ಜಾಧವ್, ಸಾರಾಭಾನು ನದಾಫ್, ಶಾಂತಾಬಾಯಿ ತೇಲಿ ಮತ್ತು ಕಾರ್ಗಿಲ್ ಯುದ್ಧದಲ್ಲಿ ಗಾಯಗೊಂಡ ಶ್ರೀರಂಗಪ್ಪ ಆಲೂರ್ ಹಾಗೂ ಅನೇಕ ಮಾಜಿ ಸೈನಿಕರು, ವೀರನಾರಿಯರು ಕೂಡ ಉಪಸ್ಥಿತರಿದ್ದರು. ವರದಿ KH Shantagiri, Kanaka TV, Bagalkot.
ಹೌದಲ್ರಿ? ನಾವು ಸೈನಿಕ ತ್ಯಾಗವನ್ನು ಸ್ಮರಿಸುತ್ತದೆ, ಹುತಾತ್ಮರನ್ನು ಗೌರವಿಸುತ್ತದೆ. ಹುತಾತ್ಮರು ಯಾರು ಮತ್ತು ನಿವೃತ್ತ ಸೈನಿಕರು, ಯುದ್ಧ ವಿಧವೆಯರು ಮತ್ತು ಅವರ ಕುಟುಂಬಗಳ ಕಲ್ಯಾಣ, ಶಿಕ್ಷಣ ಮತ್ತು ಪುನರ್ವಸತಿ.
Bagalkot taluk Benakatti ಗ್ರಾಮದ ಮಾಜಿ ದಾಸಪ್ಪನವರಂತ ಹುತಾತ್ಮ ಯೋಧ. ಒಂದು ಸ್ಮಾರಕಕ್ಕೆ ಎಲ್ಲ ಕಲ್ಲು ಬಂದು ಬಿದ್ದವ್ರಿಗೆ ಮೂರ್ತಿ ಆಗಿದೆ ಸರ್, ಜಾಗ ಸಿಗೋದು ಸರ್.
ಎಲ್ಲಿ?
ನೀವು ತುರಂತ ಲೆಟ್ರ್ ಕೊಟ್ಟಿದ್ರಿ ನಮಗೆ, ಅತಿ ಜರೂರ್ ಅಂತೇಳಿ ಅವತ್ತೇ ಬೈ ಹ್ಯಾಂಡ್ ಲೆಟ್ರ್ ಕೊಟ್ರಿ. ಆ PDO ಹೇಳ್ತಾರ ನಮ್ಮ ಮಾತು ಇದು ನನಗೆ ಬರ್ದಿಲ್ಲ, ತಹಸೀಲ್ದಾರಿಗೆ ಬರ್ದಾರ, ತಾಲೂಕ್ ಪಂಚಾಯತಿ CO ಬರ್ದಾರ ಅಂತ ಹೇಳಿದ್ರು ಸರ್.
ಏನಂತ?
ಒಟ್ಟ ಕೆಲಸ ಆಗ್ತಿಲ್ಲ ಸರ್. 10 ಬೈ 10 ಜಾಗ ಸರ್.
ಬೆನಕಟ್ಟಿ ನಿಮಗೆ ಬರ್ತ ಅದ್ರ ಗೊತ್ತಂತೆ.
ಸರ್, ಅದು Only 10 by 10 6 ಬೇಕು ಸರ್.
10 by 10 ಜಾಗ ಅಷ್ಟೇ ಬೇಕು ಸರ್ ನಮಗೆ. ಕಲ್ಲು ಒಂದು ಬಿದ್ದಿದೆ ಸರ್, ಅದು ಬೆಂಗಳೂರಿಂದ. ಅವ್ರು ಮಾಡ್ಲಿಕ್ಕೆ ತಯಾರಿದ್ದಾರೆ. ಏನೋ ಹಣ ಬೇಕಾಗಿಲ್ಲ ನಮಗೆ, ನಾವು ಮಾಡ್ತಾ ಇದ್ದೀವಿ.
ಯಾವ ಸ್ಕೂಲಲ್ಲಿ ಏನ್ರಿ? ಸ್ಕೂಲ್ ಐತೆ ಇಲ್ಲ?
ಆ ಸ್ಕೂಲ್ನಾಗ ಕೊಡಿಸ್ಬಿಡ್ರಿ ಸರ್ ಈಗ ಸರ್. ಅಲ್ಲೊಂದು ಸ್ಕೂಲ್ ಇದೆ ಸರ್.
ಹಾಂ, ಏನು ಫೈಂಡ್ ಔಟ್ ಮಾಡಿಲ್ಲ?
ಸ್ಕೂಲಲ್ಲಿ.
ಎಷ್ಟು ವರ್ಷ?
4 ವರ್ಷ ಆಯ್ತು ಸರ್.
ಇವತ್ತೇ.
ಅಲ್ಲೇ ನೋಡಪ್ಪ, ಆಯಿತು ಮರ, ನೀನು ಬರ್ತದೆ ಆಮೇಲೆ ಬಾ. ರೋಡ್ ಕ್ಲಿಯರ್ ಹೆಂಗೆ ಮಾಡ್ಬೇಕು? ಓಕೆ.
ಹೊರಗೆ ಹೋಗ್ಬಿಡ್ರಿ ಅಮ್ಮಾರ, ಹೊರಗೆ ಹೋಗ್ರಿ.
ಇದಕ್ಕೆ ಏ ಮಾತಾಡಮ್ಮ, ಮಾತಾಡ.
ಓ.
ಅಜ್ಜ ಅದ ಮಾತಾಡ. ಅರ್ಜೆಂಟ್ ಕಾಲ್ ಇರ್ತಾವ, ಮಾತಾಡ್ರಿ ಮಾತಾಡ್ರಿ. ಎಮರ್ಜೆನ್ಸಿ ಕಾಲ್ ಇರ್ತಾವ, ವಯಸ್ಸಾಗಿರೋರಿ ಹೇಳ್ತಿರ್ತಾರ.
ಅದೊಂದು ಮಾಡಿಕೊಡ್ರಿ ಸರ್.
ಹ್ಞೂ.